ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಪ್ರಪಂಚಕ್ಕೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಂಗೀತ ನಿರ್ದೇಶಕರಾದ ಜಿ ಕೆ ವೆಂಕಟೇಶ್ರವರು ಸಂಗೀತ ನೀಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಜಿ ಕೆ ವೆಂಕಟೇಶ್ರವರು ಕನ್ನಡದಲ್ಲಿ ಒಟ್ಟು ನೂರ ಹದಿಮೂರು ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ನಾವಿಂದು ಆ ನೂರ ಹದಿಮೂರು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಓಯಿಲೇಶ್ವರ, ಸೋದರಿ, ಹರಿಭಕ್ತ, ಅಣ್ಣ ತಂಗಿ, ಧರ್ಮ ವಿಜಯ, ಜಗಜ್ಯೋತಿ ಬಸವೇಶ್ವರ, ಮಹಿಷಾಸುರ ಮರ್ದಿನಿ, ದಶಾವತಾರ, ರಣಧೀರ ಕಂಠೀರವ, ಕೈವಾರ ಮಹಾತ್ಮೆ, ಕಣ್ತೆರೆದು ನೋಡು, ಭೂದಾನ, ಕರುಣೆಯೇ ಕುಟುಂಬದ ಕಣ್ಣು, ಮಹಾತ್ಮ ಕಬೀರ, ತಾಯಿ ಕರುಳು, ಆನಂದ ಬಾಷ್ಪ, ಬಂಗಾರಿ, ಗೌರಿ, ಕಲಿತರು ಎಣ್ಣೆ, ಕನ್ಯಾರತ್ನ, ಕುಲವಧು, ಲಾಯರ್ ಮಗಳು, ಮಲ್ಲಿ ಮದುವೆ, ಕಲಾವತಿ, ಕವಲೆರಡು ಕುಲವೊಂದು, ತುಂಬಿದ ಕೊಡ, ನನ್ನ ಕರ್ತವ್ಯ, ಸರ್ವಜ್ಞಮೂರ್ತಿ, ಸತಿ ಸಾವಿತ್ರಿ, ಕಿಲಾಡಿ ರಂಗ, ಮಧುಮಾಲತಿ, ಸಂಧ್ಯಾರಾಗ, ಶ್ರೀ ಕನ್ನಿಕಾ ಪರಮೇಶ್ವರಿ ಕತೆ, ಇಮ್ಮಡಿ ಪುಲಿಕೇಶಿ, ಜಾಣರ ಜಾಣ, ಮುದ್ದು ಮೀನಾ, ಪಾರ್ವತಿ ಕಲ್ಯಾಣ, ರಾಜದುರ್ಗದ ರಹಸ್ಯ, ರಾಜಶೇಖರ, ಗೋವಾದಲ್ಲಿ C I D nine nine nine, ಜೇಡರ ಬಲೆ, ಮನಸಾಕ್ಷಿ, ಭಾಗೀರಥಿ, ಕಣ್ಣಾ ಮುಚ್ಚಾಲೆ, ಆಪರೇಷನ್ ಜಾಕ್ಪಾಟ್ನಲ್ಲಿ C I D nine nine nine, Devara Makkalu, Bala Bandhana, Kasturi Nivasa, Naguva Hoovu, Pratidhvani, Tande Makkalu, Taayi Devaru, Bangarada Manushya, Doorada Betta, Anna Attige, Bhakta Kumbara, Bhootayyana Maga Ayyu, Sampattige Saval, Daari Tappida Maga, Koodi Baaloona, Mayura, Nireekshe, Trimurti, Baalu Jenu, Bangarada Gudi, Raja Nanna Raja, Galaate Samsara, Kartavyada Kare, Olavu Geluvu, Sanadi Appanna, Srimantana Magalu, Sose Tanda Saubhagya, Bale Huduga, Devadasi, Operation Diamond Rocket, Vamshajyothi, Asadhya Aliya, Huliya Halina Mevu, Kamala, Muttu Ondu Muttu, Nentaro Gantu Kallaro, Dhairyalakshmi, Rustom Jodi, Usha Swayamvara, Anta, Bhoomige Banda Bhagavanta, Hanabalavo Janabalavo, Havina Ede, Mareyada Haadu, Bhakta Jnanadeva, Haalu Jenu, Karmika Kallanalla, Shankar Sundar, ಆಶಾ, ಎರಡು ನಕ್ಷತ್ರಗಳು, ಹೊಸ ತೀರ್ಪು, ನೋಡಿ ಸ್ವಾಮಿ ನಾವಿರೋದು ಹೀಗೆ, ಗಜೇಂದ್ರ, ಗುರುಭಕ್ತಿ, ಜಿದ್ದು, ಕಲಿಯುಗ, ಮಕ್ಕಳಿರಲವ್ವ ಮನೆ ತುಂಬ, ಮಳೆ ಬಂತು ಮಳೆ, ಅದೇ ಕಣ್ಣು, ಚದುರಂಗ, ಗುರು ಜಗದ್ಗುರು, ಪರಮೇಶಿ ಪ್ರೇಮ ಪ್ರಸಂಗ, ಶಬಾಷ್ ವಿಕ್ರಮ್, ಹೊಸ ನೀರು, ಪ್ರೀತಿ, ಪೂರ್ಣಚಂದ್ರ, ಯಾರಿಗಾಗಿ, ಗಂಡಂದ್ರೆ ಗಂಡು. ಇದಿಷ್ಟು ಫ್ರೆಂಡ್ಸ್ ಜಿ ಕೆ ವೆಂಕಟೇಶ್ರವರು ಸಂಗೀತ ನೀಡಿರುವ ನೂರ ಹದಿಮೂರು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.